ನಾನು ಮೂರು ಮಕ್ಕಳನ್ನು ಭೇಟಿ ಮಾಡಿದೆ ಮಕ್ಕಳು ಚೆನ್ನಾಗಿದ್ದಾರೆ ಎಕ್ಸಾಮ್ ಬಗ್ಗೆ ಮಾತ್ರ ಅವರಿಗೆ ಚಿಂತೆ ಇದೆ ಕನ್ನಡ ಎಕ್ಸಾಮ್ ಕೊಟ್ಟಿದ್ದೀವಿ ಮ್ಯಾಥ್ಸ್ ಎಕ್ಸಾಮ್ ಈ ಥರ ಆಯಿತು ಆ ಕನ್ನಡ ಎಕ್ಸಾಮ್ ಮತ್ತೆ ಕೊಡಬೇಕಾ ಅಂತ ಕೇಳಿದ್ಲು ಒಂದು ಮಗು ನನ್ನ ಮಗನೂ ಸೆಕೆಂಡ್ ಪಿ ಯು ಸಿ ಇದ್ದಾನೆ ನಾನು ಒಬ್ಳು ತಾಯಿ ನನಗೆ ಅರ್ಥ ಆಗುತ್ತೆ ಮಕ್ಕಳ ಮಾನಸಿಕ ಕಂಡೀಷನ್ ಹೇಗಿರುತ್ತೆ ಈ ಟೈಮಲ್ಲಿ ಅಂತ ಅವರು ಮೂ ಅವರ ಮೂರು ತಾಯಂದಿರು ಸಹ ಅಲ್ಲಿದ್ದರು ಇವತ್ತು ನಾನು ಪ್ರೈಮರಿ ಸೆಕೆಂಡ್ರಿ ಎಜುಕೇಷನ್ ಮಿನಿಸ್ಟರ್ ಸಹ ನಾನು ಸಾಯಂಕಾಲ ಭೇಟಿಯಾಗ್ತೀನಿ ಸೊ ಸಿ ಇ ಟಿ ಎಲ್ಲ ಎಕ್ಸಾಮ್ಸ್ ತೊಗೋಬೇಕಾದ್ರೆ ಎಲ್ಲ ಅವರಿಗೆ ತೊಂದರೆ ಆಗದೆ ಇರೋಂಗೆ ಯಾವುದಾದ್ರೂ ಅವಕಾಶಗಳಿದಾವ ಅದನ್ನೆಲ್ಲ ತಿಳ್ಕೊಳ್ತೇನೆ ಈಗ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಏನು ಪ್ರಿಲಿಮಿನರಿ ಟ್ರೀಟ್ಮೆಂಟ್ ಕೊಡಬೇಕು ಅದನ್ನೆಲ್ಲ ಡಾಕ್ಟರ್ಸ್ ಕೊಟ್ಟಿದ್ದಾರೆ ಸೊ ಸೂಪರ್ಫಿಷಿಯಲ್ ಮತ್ತು ಡೀಪ್ ಉಂಡ್ ಅಂದರೆ ಆ್ಯಸಿಡ್ ಎಚ್ಚಿದಾಗ ಎಷ್ಟು ಒಳಗಡೆ ಅದು ಹೋಗಿದೆ ಅನ್ನೋದ್ರ ಮೇಲೆ ಟ್ರೀಟ್ಮೆಂಟ್ ಡಿಪೆಂಡ್ ಆಗುತ್ತೆ ನಾನಿಲ್ಲಿರೋದು ಆ ಮಕ್ಕಳ ಒಂದು ಮನೋಬಲ ಹೆಚ್ಚಿಸೋದಕ್ಕೆ ಅವ್ರ ತಂದೆ ತಾಯಿಗೆ ಕಾನ್ಫಿಡೆನ್ಸ್ ಕೊಡೋಕ್ಕೆ ದಟ್ ಆಗಿದೆ ಇದು ಮುಂದೆ ಸರ್ಕಾರದಿಂದ ಇಲಾಖೆಯಿಂದ ಪೊಲೀಸ್ ಇಲಾಖೆಯಿಂದ ಏನೇನು ಅವರಿಗೆ ಸಿಗಬೇಕು ಅದನ್ನು ಆ ಟೈಮಿಗೆ ಕೊಡಿಸಿ ಆ ಮಕ್ಕಳ ಒಂದು ಚಿಕಿತ್ಸೆ ಪೂರ್ಣ ಮಾಡಲಿಕ್ಕೆ ಯಾವುದೇ ತೊಂದರೆ ಆಗದೆ ಇರೋ ಥರ ಆ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡಲಿಕ್ಕೆ ನಾನು ಬಂದಿದ್ದೇನೆ ಸೊ ಮಿಕ್ಕಿದ್ರು ಡಾಕ್ಟ್ರ್ ಡಾಕ್ಟ್ರ ನಾನು ಮಾತಾಡಿದೆ ದಿನೇಶ್ ಡಾಕ್ಟರ್ ದಿನೇಶ್ ಅಂತ ಅವರು ನಂಗೆ ಹೇಳಿದ್ರು ಅಂದರೆ ಈಗ ಅದೇ ಕ್ಲೀನಿಂಗ್ ಆ ಆ್ಯಸಿಡ್ ಹೂಂಡನೆಲ್ಲ ಕ್ಲೀನ್ ಮಾಡೋದು ಆ್ಯಂಟಿಬಯೋಟಿಕ್ಸು ಮತ್ತೆ ಸಲೈನು ಇದೆಲ್ಲ ನಾರ್ಮಲ್ ಏನು ಮಾಡಬೇಕು ಅದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ ಎರಡು ವಾರಗಳ ನಂತರ ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕು ಮಕ್ಕಳಿಗೆ ನಾಟ್ ಫಾರ್ ಆಲ್ ದ ತ್ರೀ ಫಾರ್ ದ ಟೂ ಅಂದರೆ ಇಬ್ಬರು ಮಕ್ಕಳಿಗೆ ಮಾಡಬೇಕಾಗತ್ತೆ ಇನ್ನೊಂದು ಮಗುಗೆ ಸ್ವಲ್ಪ ಇದೆ ದಟ್ ದೇ ಡಿಪೆಂಡ್ಸ್ ಆಗ ಹೀಲಿಂಗ್ ಟೈಮಲ್ಲಿ ಈಗ ಏನು ನೋಡ್ ಅದು ಆ್ಯಕ್ಚುಲಿ ಅವನು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕ್ಯಾರಿ ಮಾಡಿದಾನಂತೆ ಇಲ್ಲದೆ ಇದ್ರೆ ಬಾಟಲಲ್ಲಿ ಕ್ಯಾರಿ ಮಾಡಿದರೆ ಅದು ಡೀಪ್ ಉಂಡ್ಸ್ ಆಗ್ತಿತ್ತು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಆ್ಯಸಿಡ್ ಕ್ಯಾರಿ ಮಾಡಿರೋದ್ರಿಂದ ಅದ್ರದ್ದು ದಟ್ ಎಫೆಕ್ಟ್ ಇಸ್ ಡೌನ್ ಸೊ ಹಂಗಾಗಿ ಆ ಮಕ್ಕಳು ಬಚಾವಾಗಿದ್ದಾರೆ ದಟ್ ಈಸ್ ದ ಥಿಂಗ್ ಈಗವರಿಗೆ ಡಾಕ್ಟರ್ ಅಂದರೆ ಟೂ ವೀಕ್ಸ್ ನಂತರ ದೇ ಆರ್ ಗೋಯಿಂಗ್ ಟು ಡಿಸೈಡ್ ಫಾರ್ ಪ್ಲಾಸ್ಟಿಕ್ ಸರ್ಜರಿ ನಾವು ದೇ ಆರ್ ಇನ್ ಅ ಹೀಲಿಂಗ್ ಈಗ ಹೀಲ್ ಆಗ್ತಾ ಇದೆ ಆ ಮಕ್ಕಳ ನಗು ಅಳು ಎರಡು ನಾನು ನಾನು ನೋಡಿದೆ ಆದರೆ ಮೆಚ್ಕೋಬೇಕು ಅವ್ರಿಗೆ ಮನಸ್ಥೈರ್ಯ ಇದೆ ಆ್ಯಂಡ್ ಅವರನ್ನು ಅವ್ರು ಕೇಳಿದ್ದು ನಾವು ಮತ್ತೆ ಕನ್ನಡ ಎಕ್ಸಾಮ್ ಕೊಡಬೇಕಾ ಇಲ್ಲ ಇಲ್ಲ ಕೊಡೋಂಗಿಲ್ಲ ನೀವು ಏನು ಕೊಟ್ಟಿಲ್ಲ ಅದೇ ಕೊಡಬೇಕು ಆ್ಯಂಡ್ ಇಟ್ ವಿಲ್ ಬಿ ಡನ್ ಡೋಂಟ್ ವಾರಿ ಅಂತ ಹೇಳಿದ್ದೇನೆ ಈಗ ನಾನು ಹನ್ನೆರಡೂವರೆಗೆ ಡಿ ಸಿ ಆಫೀಸಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳ ಜೊತೆ ಮೀಟಿಂಗ್ ಕರೆದಿದ್ದೀನಿ ಸೊ ಅದಾದಮೇಲೆ ಐ ವಿಲ್ ಬ್ರೀಫ್ ಯು ರಿಗಾರ್ಡಿಂಗ್ ದ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲ ಇಲ್ಲ ನಾವು ಹಂಗೆಲ್ಲ ಕೇಳೋಕ್ಕೂ ಸಾಧ್ಯ ಇಲ್ಲ ಅಲ್ಲ ಖಂಡಿತ ಸರ್ಕಾರ ಈಗ ಇಮಿಡಿಯೇಟ್ಲಿ ಒಂದು ಫೋರ್ ಲ್ಯಾಕ್ಸ್ ಇಮಿಡಿಯೇಟ್ಲಿ ಅವರಿಗೆ ಕಾಂಪನ್ಸೇಷನ್ ಸಿಗುತ್ತೆ ವಾಟ್ ಎವರ್ ಪರ್ ಪರ್ಸನ್ ಪರ್ ಪರ್ಸನ್ ಈಚ್ ಪರ್ಸನ್ ನಾಲ್ಕು ಲಕ್ಷಗಳು ಅದಾದ ಮೇಲೆ ಲಕ್ಷ ಲಕ್ಷತನ ಸರ್ಜಿಕಲ್ ಕರೆಕ್ಷನ್ ಕರೆಕ್ಟಿವ್ ಸರ್ಜರೀಸ್ಗೆ ಪ್ಲಾಸ್ಟಿಕ್ ಸರ್ಜರಿ ಅದಕ್ಕೆ ಅಂದರೆ ಅಷ್ಟು ಹಣನ ಡಿಪೆಂಡಿಂಗ್ ಆನ್ ದ ಟ್ರೀಟ್ಮೆಂಟ್ ಇಟ್ ವಿಲ್ ಬಿ ರಿಲೀಸ್ಡ್ ಸೊ ಆ ಯಾವುದು ವ್ಯವಸ್ಥೆ ಒಂದು ಇಷ್ಟು ಆ ಕಡೆ ಈ ಕಡೆ ಹೋಗಕೂಡ್ದು ಸಂಪೂರ್ಣವಾಗಿ ಅವ್ರಿಗೆ ಸಿಗೋ ಅಂಥ ಕೆಲಸವನ್ನು ಇಲಾಖೆಯವರು ಮಾಡಬೇಕು ಆ್ಯಂಡ್ ಮಾಡ್ತಾರೆ ನಾನು ಇದ್ದೀನಿ ಸೊ ಸರ್ಕಾರದಿಂದ ಆ ಟೈಮ್ಗೆ ಅದನ್ನು ಮಾಡುವಂಥ ಕೆಲಸ ನಾನು ಮಾಡ್ತೇನೆ ನಮ್ಮ ಟಿವಿ ಕರಾವಳಿ ಕರ್ನಾಟಕದ ನಾಡಿ